ನಮಸ್ಕಾರ ರೈತ ಬಾಂಧವರೇ, ನಾನು ಮಲ್ಲಿಕಾರ್ಜುನ್ ಚನ್ನಪ್ಪ ಕಲ್ಲ ಜೇವರ್ಗಿಂದ ಮಾತಾಡ್ತಿದ್ದೀನಿ. ನಾವಿವತ್ತು ಯಡ್ರಾಮಿ ತಾಲೂಕಿನ ಹಂಗರಗಿ ಬಿ ಗ್ರಾಮದಲ್ಲಿ ಬಂದೀವಿ. ಇಲ್ಲಿ ಉಸ್ಮಾನ್ ಸಾಬ್ರವ್ರ ಹೊಲ ಅದ, ಅವ್ರದ್ದು ಹತ್ತಿ ಬೆಳೆ ಅದ್ರಿ ಇದು. ಅವ್ರ ಜೊತೆ ಸ್ವಲ್ಪ ಮಾತಾಡುವ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಪರಿಚಯ ಹೇಳ್ರಿ ಸ್ವಲ್ಪ.
ಉಸ್ಮಾನ್ ಸಾಬ್ ಮುಲ್ಲಾ ಹಂಗರ್ಗಾ ಬಿ.
ಹಂಗರ್ಗಾ ಬಿ. ಸರ್, ಇದು ಹತ್ತಿ ಪ್ಲಾಟ್ ಎಷ್ಟು ಎಕರೆ ಅದ ರೀ?
3 ಎಕರೆ 10 ಗುಂಟೆ ಐತ್ರಿ.
3 ಎಕರೆ 10 ಗುಂಟೆ. ಈ ಬೆಳೆಗೆ ಏನೇನು ಬಳಸಿರಿ ಸರ್ ತಾವು?
ಬರೇ ಕೆಮಿಕಲ್ ಬಿಟ್ಟಿರಿ ನಾವು. ಇದು ಸಾವಯವ ಗೊಬ್ಬರ, ಇದು ಬಾಟ್ಲಿ ಹಿಡಿದೇವಲ್ಲ ಈ ಗೊಬ್ಬರ, ಬೂಮ್ ಪವರ, ಇದೇ ಬಳಸಿರಿ ಬರೇ.
ಹಾಂ ಹಾಂ ಇದಕ್ಕೆ ಗ್ರೀನ್ ಪ್ಲಾನೆಟ್ ಕಂಪನಿ ಬೀಜೋಪಚಾರ ಎಣ್ಣೆನೂ ಬಳಸಿರಿ?
ಹಾಂ, ಎಲ್ಲನೂ ಬಳಸಿರಿ.
ಎಷ್ಟು ಬಳಸಿರಿ ಸರ್?
2 ತಿಂಗಳು ಐತ್ರಿ ಸರ್ ಇದು ಬೆಳೆ, 2 ತಿಂಗಳು ಐತ್ರಿ.
ಇದು 2 ತಿಂಗಳು ಬೆಳೆ ಅದ ರೀ?
ಹಾಂ, 2 ತಿಂಗಳು ಬೆಳೆ ಐತಿ.
ಹೆಂಗೆ ಅನಿಸ್ತದೆ ಸರ್ ತಮಗೆ?
ನಮಗೆ ಹೆಂಗೆ ಅನಿಸ್ತದೆ ನೋಡ್ರಿ, ನಮ್ಗೆ 2 ತಿಂಗಳು ಐತಿ ನೋಡ್ರಿ ಇದು ಬೆಳೆ.
ಬೆಳೆ ಅಂತೂ ಟಾಂಕ್ ಮಟ್ಟ ಐತ್ರಾ?
ಟೊಂಕ್ ಮಟ್ಟ ಅಲ್ರಿ, 5, 4 ಫುಟ್, 4.5 ಫುಟ್ ಐತ್ರಿ ಈಗ.
ಹಾಂ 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 ಚಲೋ. ನೀವು ಎಷ್ಟು ವರ್ಷದಿಂದ ಬೆಳೆಲತ್ತೀರಿ ಕಾಕ?
ಇದು ಈ 2 ವರ್ಷ ಆಯ್ತು ರೀ, ಹುಡುಗ ಕಂಪ್ನ್ಯಾಗ ಸೇರಿ ಎಣ್ಣೆ ಬಳಸ್ಲಾಕತ್ತೀವಿ ನಾವು, 2-3 ವರ್ಷ ಆಯ್ತು ರೀ.
ಹಾಂ, ಇವ್ರ ಹೆಸರು, ತಮ್ಮ ಹೆಸರು ಸರ?
ಸೋಫಿ ಸಾಬ್ರಿ.
ಸೋಪಿ ಸಾಬ್. 2 ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ನೀವು.
ಹಾಂ.
ತಮಗೇನು ಅನಿಸ್ತದೆ ಸರ್ ಇದು?
ಸರ್, ಒಳ್ಳೇದದ.
ಏನೇನು ಬೆಳೆಸಿರಿ ಸರ್ ಸ್ವಲ್ಪ?
ST grow, ನೈಟ್ರೋಕಿಂಗ, ನೀಮ್ ಆಯಿಲ್ ರೀ.
ಹಾಂ, ನೀಮ್ ಆಯಿಲ್.
ಹಾಂ ರೀ.
ಇದ್ರದ್ದು ಲಾಭ ಏನೇನಾಗೈತೆ ಸರ್?
ಲಾಭ ಅಲ್ಲಾಗೇನು ರೀ, ಫ್ಲವರ್ ಹಚ್ಚಾಗ್ಯದ ರೀ.
ಚಲೋ ಆಗ್ಯದ.
ಹಾಂ ರೀ.
ಈಗ ಆಲ್ರೆಡಿ ನಿಮ್ಮಲ್ಲಿ ಫ್ಲವರಿಂಗ್ನು ಚಲೋ ಆಗ್ಯದ ರೀ.
ಹಾಂ ರೀ.
ಮತ್ತು ಒಡ್ತಿನೂ ಜಬರ್ದಸ್ತ್ ಬಂದದ ಸರ್ ಇಲ್ಲಿ ನೋಡ್ಬೇಕಾದ್ರೆ.
ಹೌದು ರೀ.
ಹ್ಞೂ, ಕೆಳಗಿನಿಂದ ಒಡ್ತಿನೂ ಚಲೋ ಅವ.
ಕಾಯಿ ಆಗ್ಯಾವ ರೀ.
ಈಗ ರೀ.
ನಾಲ್ಕು ಐದು ನಾಲ್ಕು ಐದು ಕಾಯಿ ಆತಾವ.
ಹ್ಞೂ, ಕೆಳಗೆ ಬಡ್ಡಿಲಿಂದ ಒಡ್ತಿ ಬಂದದ್ರಿ ಈಗ.
ಹಾಂ ರೀ.
ಎಲ್ಲ ಗಿಡಗಳು ಎಲ್ಲ ಕಡೆ ಹಿಂಗೆ ಅದಲ್ಲ ರೀ ಬೆಳೆ?
ಎಲ್ಲ ಕಡೆ ಎಲ್ಲ ಕಡೆ ಹಿಂಗೆ ಅದ.
ಪ್ರತಿಯೊಂದು.
ಪೂರಾ ಏರಿಯಾ ನೋಡಿದ್ರೆ ಪೂರಾ ಒಂದೇ ರೀತಿ ಇದೇ ರೀತಿ ಅದ ರೀ.
ಹಾಂ, ಒಂದೇ ಒಂದೇ ರೀತಿ ರೀ, ಒಂದೇ.
ಸರ್, ಈ ನೀಮ್ ಆಯಿಲ್ ಏನು ಬಳಸಿರಲ್ಲ, ಇದ್ರದ್ದು ಬೆನಿಫಿಟ್ ಹೇಳಿ ಸರ್ ಸ್ವಲ್ಪ ನನಗೆ.
ಹಾಂ ರೀ. ಅವು ಕೀಟನಾಶಕ ಬರಲ್ಲ ಸರ್ ಇದು.
ಕೀಟಗಳು ಆಗಿಲ್ಲ, ಟ್ರಿಪ್ಸ್ ಅವೆಲ್ಲ ಕಡಿಮೆ ಆಗ್ಯದ ರೀ.
ಹಾಂ, ಆಗಿಲ್ಲ ರೀ. ಏನಿಲ್ಲ ರೀ.
ಫುಲ್ ತಿಳಿಯದ ರೀ ಎಲೆ ಎಲ್ಲ ಸ್ಮೂತ್ ಅದ.
ಹಾಂ ರೀ. ಸ್ಮೂತ್ ರೀ ಎಕ್ದಮ್.
ಮತ್ತು ಎಲ್ಲಿದು ಸೈಜ್ನು ಅಡಲ್ಲ ಅದ ನೋಡಿ ಸರ್ ಇಲ್ಲಿ.
ಇದು ಹತ್ತಿ ಬೀಜ ತಳಿನೇ ಬೇರೆ ಅದ.
ಹಾಂ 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 ಅಂದ್ರೆ ಇದು ಯಾವುದೂ ರೋಗ ಇಲ್ಲ, ಏನಿಲ್ಲ, ಸ್ಪ್ರೇ
ಏ ಹೊಟ್ಟೆ ರೋಗ ಇಲ್ಲ.
ರೋಗ ಇರಲ್ಲ ರೀ ಹತ್ತಿ.
ಹ್ಞೂ ಹ್ಞೂ ಒಟ್ಟು ನೀವು ಖುಷಿ ಇದ್ರಲ್ಲ ರೀ ಪ್ರಾಡಕ್ಟ್ ಬಳಸಿ?
ಕಡಿಮೆ.
ಹಾಂ, ಎಕರೆಗೆ 25 ಕ್ವಿಂಟಲ್ ತೆಗಿತೀವಿ ರೀ ಸರ್ ಇದು.
ಸ್ಪ್ರೇ ಮಾಡಿದ್ದು ಎರಡೇ ಸಾರಿ ರೀ.
ಎಕರೆ 25 ನಿಮ್ಮ ಟಾರ್ಗೆಟ್ ಅದ.
ಹಾಂ, ಎಕರೆಗೆ 25 ಕ್ವಿಂಟಲ್ ತೆಗಿತೀವಿ.
ಒಳ್ಳೆಯದು.
ಸರಿ ಸರ್, ಸರಿ. ಇವತ್ತಿನ ತಾರೀಕು ಅದ್ರಿ 11/8/2024.
ಹ್ಞೂ, ಬರ್ರಿ.
ನಾವು ರಾಶಿಗಣ ಮತ್ತೆ ಬರ್ತೀವಿ ರೀ, ಮತ್ತೊಂದು ಸರಿ ಇದು ವಿಡಿಯೋ ಮಾಡೋಣ ರೀ.
3 ಎಕರೆಗೆ ಬೀಜ ಬಿತ್ತಿದ್ದು ಹೇಳ್ತೇನೆ ರೀ. 3 ಎಕರೆಗೆ 3 ಪ್ಯಾಕೆಟ್ 10 ಗ್ರಾಮ್ ಬಿತ್ತೀವಿ ರೀ ಅದಕ್ಕೆ.
3 ಎಕರೆ ಬರೀ 3 ಪ್ಯಾಕೆಟ್ 10 ಗ್ರಾಮ್ ಅಂದ್ರೂ ಒಂದಕ್ಕೊಂದು ಕಲ್ತಂಗೆ ಆಗ್ಯಾವ ರೀ, ಸಾಲು ಕಾಣವಲ್ದು ಇಲ್ಲಿ.
ಹಾಂ, 3 ಪ್ಯಾಕೆಟ್ 10 ಗ್ರಾಮ್. 3 ಫೀಟ್ 3 ಫೀಟ್ ಇಟ್ಟಿವಿ ರೀ, 4 ಫೀಟ್ ಅಡಲ್ ಇಟ್ಟಿವಿ ರೀ.
4 ಫೀಟ್ ಅವ್ರ ಆಗಲ್ಲ.
4 ಫೀಟ್ ಅಡಲ, 3 ಫೀಟಿಗೆ ಒಂದು ಬೀಜ.
ಒಂದು ಬೀಜ.
ಹಾಂ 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 ಒಡ್ತಿನೂ ಜಬರ್ದಸ್ತ್ ಕಲ್ತು ಬಿಟ್ಟ ಸರ್ ಇದು.
ಹ್ಞೂ, ಇನ್ನೂ ಅಷ್ಟಾದ್ರೆ ಹೆಣ್ಮಕ್ಳು ಏನೋ ಒಳಗೆ ಅಡುಡಿ ಮಾಡ್ಯಾರ.
ಹೌದು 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 ಹೌದು.
ಹಾಂ ರೀ, 3 ಫೀಟ್ ಇಟ್ಟಿವಿ.
ಸರಿ ಸರ್, ಸರಿ ಸರಿ. Okay sir, okay. ನಮ್ದು ಉದ್ದೇಶನೂ ಅದೇ ಅದ ರೀ, ಸಾವಯವ ಪದಾರ್ಥಗಳನ್ನು ಬಳಸಿ ಭೂಮಿ ತಾಯಿ ಉಳಿಸಿ ಅಭಿಯಾನ ಅದ ರೀ.
ಹಾಂ,
ಅದಕ್ಕೆ ಈ ಬಳಸಿ ಸರಿ ಅಂತ ತಮ್ಮ ಕಂಪ್ನಿ ನಾವು ಧನ್ಯವಾದ ಅಂತ ತಿಳಿಸ್ತೇವೆ ಸರ್.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ರೀ.